ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ಇವತ್ತು ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸರ್ಕಾರಿ ಅಧಿಕಾರಿಗಳು ಎಲ್ಲಿಂದ ಸ್ಟಾರ್ಟ್ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ. ಆ ಸರ್ಕಾರಿ ಅಧಿಕಾರವನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಸಾರ್ವಜನಿಕರಿಗೆ ಯಾವ ರೀತಿ ಸ್ಪಂದಿಸಬೇಕು ಎಂಬುದ್ರ ಬಗ್ಗೆ ಈ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮೊದಲು ಪ್ರಾರಂಭ ಆಗೋದು ಹಳ್ಳಿಗಳಿಂದ. ಈ ಹಳ್ಳಿಗಳ ಒಂದು ಜ್ವಾಲಾ ಸಮಸ್ಯೆಯನ್ನ ಬಗೆಹರಿಸೋದಿಕ್ಕೆ ಅಥವಾ ಹಳ್ಳಿಗಳಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಪಿ ಡಿ ಒ ಅಂತ ಬರ್ತಾರೆ. ಆ ಪಿ ಡಿ ಒಗೆ ಇನ್ಚಾರ್ಜ್ ಆಗಿ ಸೆಕ್ರೆಟರಿ ಅಂತ ಇರ್ತಾರೆ. ಆ ಸೆಕ್ರೆಟರಿಗೆ ಇನ್ಚಾರ್ಜ್ ಆಗಿ ಬಿಲ್ ಕಲೆಕ್ಟರ್ ಅಂತ ಇರ್ತಾರೆ. ಈ ಮೂವರು ಸೇರಿದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳು, ಅಂದ್ರೆ ಆ ಗ್ರಾಮದಲ್ಲಿರ್ತಕ್ಕಂಥ ಸದಸ್ಯರುಗಳು ಎಲ್ಲರೂ ಸೇರಿ ಆಯ್ಕೆ ಮಾಡಿರ್ತಾರೆ ಒಬ್ಬ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ. ಆ ಅಧ್ಯಕ್ಷರು, ಉಪಾಧ್ಯಕ್ಷರು ಆ ಗ್ರಾಮವನ್ನ ಕಾಪಾಡಬೇಕು. ಈಗ ನಾವ್ ಹೆಂಗೆ ಎಂ ಎಲ್ ಎಗಳು, ಎಂ ಪಿಗಳು ಆದಾಗ ಎಂ ಎಲ್ ಎಗಳು ಕರ್ನಾಟಕಕ್ಕೆ ಬರ್ತಾರೆ, ಎಂ ಪಿಗಳು ಸೆಂಟ್ರಲ್ಲಿ ಬರ್ತಾರೆ ಅಂತಾರಲ್ಲ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಅಧ್ಯಕ್ಷ ಈ ಎಲ್ಲ ಏರಿಯಾವನ್ನ ಕವರ್ ಮಾಡಬೇಕಾಗುತ್ತೆ. ಬಟ್ ಇದು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೋ ಜನ ಅಧ್ಯಕ್ಷರುಗಳಿಗೆ ಗೊತ್ತಾಗ್ತಾ ಇಲ್ಲ. ಆ ಒಂದು ಮಾಹಿತಿಯನ್ನ ಪ್ರತಿ ಜಿಲ್ಲೆಯಲ್ಲೂ ಸಹ ಕೊಡ್ತಾ ಹೋಗ್ಬೇಕು ಅನ್ನೋ ನನ್ನ ಉದ್ದೇಶ ಅಷ್ಟೇನೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ಪಿ ಡಿ ಒದವರು ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಮಾತು ಕೇಳ್ತಾ ಇಲ್ಲ ಅಂತ ಬಹಳ ತಾಲೂಕಿನಿಂದ, ಬಹಳ ಜಿಲ್ಲೆಗಳಿಂದ ಕರೆಗಳು ಬರ್ತಾ ಇದ್ದಾವೆ. ಬಟ್ ಇಲ್ಲಿ ಸಾಮಾನ್ಯ ಜ್ಞಾನ ಇರ್ತಕ್ಕಂಥ ವ್ಯಕ್ತಿಗಳನ್ನ ಚುನಾವಣೆಗೆ ತಗೊಂಡ್ರೆ ಆ ವ್ಯಕ್ತಿ ಶಿಕ್ಷಣ ಜ್ಞಾನ ಹೊಂದಿ ಸಮಾಜವನ್ನ ಅಥವಾ ಆ ಗ್ರಾಮವನ್ನ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು ಎಂಬುದನ್ನ ತಿಳಿಸುತ್ತೆ. ನಾವಿಲ್ಲಿ ಏನೇ ಒಂದು ತಪ್ಪು ಮಾಡಿದ್ರು ಊರಿನ ಇಂಪ್ರೂವ್ಮೆಂಟ್, ಊರ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಶಿಕ್ಷಣ ಕಲ್ತಿರ್ತಕ್ಕಂಥ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅತಿಯಾದ ಶಿಕ್ಷಣನೂ ಒಳ್ಳೇದಲ್ಲ, ಚಿಕ್ಕ ಏನು ಇಲ್ಲ ಅಂತಂದ್ರೂ ಒಳ್ಳೇದಲ್ಲ. ಅಟ್ಲೀಸ್ಟ್ ಆ ವ್ಯಕ್ತಿಗೆ ಇದು ಮಾಡಿದ್ದು ಸರಿನೋ ತಪ್ಪೋ ಅನ್ನೋ ಒಂದು ಮ್ಯಾನರ್ಸ್ ಇರ್ತಕ್ಕಂಥ ವ್ಯಕ್ತಿನಾದ್ರೂ ಆ ಚುನಾವಣೆಗೆ ನಿಲ್ಸುವಂತ ಕೆಪಬಿಲಿಟಿ. ಯಾಕೆಂತ ಹೇಳಿದ್ರೆ ಇದು ನೀವು ಸಾರ್ವಜನಿಕರು, ನೀವು ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ. ಇದು ಎಲ್ಲ ಪಂಚಾಯತಿಗೂ ಸೇರಿಸಿ ಹೇಳ್ತಾ ಇಲ್ಲ. ಕೆಲವು ಪಂಚಾಯಿತಿಗಳಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಕಂಡಾಗ ನಾನು ಧ್ವನಿ ಎತ್ತಬೇಕಾಗುತ್ತೆ. ಕೆಲವು ಪಂಚಾಯಿತಿಗಳಲ್ಲಿ ಪಿ ಡಿ ಒಗಳ ಸಮಸ್ಯೆ, ಇನ್ನು ಕೆಲವು ಪಂಚಾಯಿತಿಗಳಲ್ಲಿ ಗ್ರಾಮ ಪಂಚಾಯಿತಿಯ ಮೆಂಬರ್ಗಳ ಸಮಸ್ಯೆ. ಈ ಪಂಚಾಯಿತಿಯ ಮೆಂಬರು, ಈ ಪಿ ಡಿ ಒ ಅವರ ಇಬ್ಬರ ಮಧ್ಯೆ ಇನ್ನುಳಿದಿರ್ತಕ್ಕಂಥ ಸದಸ್ಯರ ಸಮಸ್ಯೆಗಳನ್ನ ಕೇಳೋರೇ ಇಲ್ಲ. ಆ ಪರಿಸ್ಥಿತಿ ಈಗ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೇ, ದಾವಣಗೆರೆ ತಾಲೂಕಿನಲ್ಲೇ ಕೆಲವು ಪಂಚಾಯಿತಿಗಳಲ್ಲಿ ತಿಳಿದು ಬರ್ತಾ ಇದೆ. ಅದಕ್ಕೆ ನಾನು ಎಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದೇನು ಅಂತ ಹೇಳಿದ್ರೆ, ಪಂಚಾಯಿತಿಯನ್ನ ರಾಜಕೀಯಕ್ಕೆ ತರಬೇಡಿ. ಪಂಚಾಯಿತಿಯಲ್ಲಿ ಗೆದ್ದಿರ್ತಕ್ಕಂಥ ಮೆಂಬರು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡಬೇಡಿ. ನೀವು ಪಂಚಾಯಿತಿಯಿಂದ ರಾಜಕೀಯ ಗುರುತಿಸ್ಕೋಬೇಕು ಅಂತ ಹೇಳಿದ್ರೆ ಆ ಎಲೆಕ್ಷನ್ನಿಗೆ ನೀವು ನಿಂತ್ಕೋಬೇಡಿ. ನೀವು ನಿಮ್ಮ ಊರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಪಂಚಾಯಿತಿಯಿಂದ ಲೀಡರ್ ಆಗಿರ್ತೀರ ಹೊರತು ಯಾವುದೇ ಪಕ್ಷದಿಂದ ಗುರುತಿಸ್ಕೊಂಡ್ಬಿಟ್ಟು ನೀವು ಗುರುತಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಕೆಲಸ ಮಾಡಿ, ಪಕ್ಷದ ಪರವಾಗಿ ಕೆಲಸ ಮಾಡಿ, ಆದ್ರೆ ಊರನ್ನ ಅಡ ಇಟ್ಟು ನೀವು ಪಕ್ಷಕ್ಕೆ ಸಾಥ್ ಕೊಡಬೇಡಿ. ನಿಮಗೆ ಓಟ್ ಹಾಕಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಮೆಂಬರ್ಗಳಿಗೆ ನಮ್ಮ ಊರನ್ನ ಇಂಪ್ರೂವ್ಮೆಂಟ್ ಮಾಡಲಿ ಅಂತ, ರಾಜಕೀಯದಲ್ಲಿ ಸೇರ್ಕೊಂಡು ನೀವು ದುಡ್ಡು ಮಾಡ್ಕೊಳ್ರಿ ಅಂತ ಅಲ್ಲ. ಇದು ಪ್ರತಿ ಒಬ್ಬ ಗ್ರಾಮ ಪಂಚಾಯಿತಿಯಲ್ಲಿ ಎಲೆಕ್ಷನ್ನಲ್ಲಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಗೊತ್ತಾಗಬೇಕು. ಆಮೇಲೆ ಪಕ್ಷ ಬೆಳೆಸೋದು ನೀವು ಎರಡನೇ ಮಾತು. ನಿಮಗೆ ಅನುದಾನ ಬೇಕು ಅಂದಾಗ ಹೋಗಿ ಅನುದಾನ ಹಾಕಿಸ್ಕೊಂಬರ್ರಿ, ಯಾರು ಬೇಡ ಅಂತ ಹೇಳಲ್ಲ. ಯಾಕೆಂದ್ರೆ ಅದು ಟ್ಯಾಕ್ಸ್, ನಾವು ಕಟ್ಟುವಂತ ಟ್ಯಾಕ್ಸ್ ಹಣವನ್ನ ನಮ್ಮ ಪಂಚಾಯಿತಿ ಕೊಡ್ತಾರೆ. ಅದು ಕೊಡಬೇಕಾಗಿರ್ತಕ್ಕಂಥದ್ದು ಅವ್ರ ಧರ್ಮ. ನೀವು ಅದಕ್ಕೆ ರಾಜಕಾರಣಿಗಳ ಬೆನ್ನ ಹಿಂದೆ ಬಿದ್ದುಬಿಟ್ಟು ಬೇತಾಳದ ಥರ ಅವ್ರ ಹತ್ರ ಹಣ ವಸೂಲಿ ಮಾಡ್ಕೊಂಬಂದು ಊರು ಉದ್ಧಾರ ಮಾಡೋಂಥದ್ದು ಏನಿಲ್ಲ. ಪಂಚಾಯಿತಿಯಲ್ಲಿ ಪಂಚವಾರ್ಷಿಕ ಯೋಜನೆ ಅಂತ ಇರುತ್ತೆ. ಆ ಪಂಚವಾರ್ಷಿಕ ಯೋಜನೆಯಲ್ಲಿ ಬರ್ತಕ್ಕಂಥ ಅನುದಾನ ಒಂದಲ್ಲ ಎರಡಲ್ಲ, ಸಾವಿರಾರು ಕೋಟಿ ಇದೆ. ಆ ಅನುದಾನವನ್ನ ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲ ನಿಮಗೆ. ಅದಕ್ಕೋಸ್ಕರ P D O, secretary, village accountant, ಗ್ರಾಮ ಪಂಚಾಯತಿ ಒಬ್ಬ ಇಂಜಿನಿಯರ್ ಅಂತ ಬರ್ತಾರೆ, ಎಸ್ಟಿಮೇಷನ್ ಇಂಜಿನಿಯರ್, ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಏಳು ಜನ ಸಾಥ್ ನಿಂತ್ಕೊಂಡ್ರೆ ಆ ಊರನ್ನೇ ಮಾದರಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಆದಷ್ಟು ಬೇಗ ಎಲ್ಲ ಪಂಚಾಯತಿಗಳಿಗೂ ಭೇಟಿ ಕೊಟ್ಟು ಈ ವಿಚಾರವನ್ನ ತಿಳಿಸ್ತೀನಿ. ನಿಮ್ಮ ಊರಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ರೆ ಕೆಳಗೆ ನನ್ನ ನಂಬರಿಗೆ ಕರೆ ಮಾಡಿ, ಆ ವಾಟ್ಸಪ್ ನಂಬರಿಗೆ ತಿಳಿಸಿ. ನಮಸ್ಕಾರ.